Yeah hi fam, welcome back to my YouTube channel. ನಾನು Nimma Mane Huduga Balu. ಹೇಳ್ರಿ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಏನು ಇವತ್ತು ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತಲ್ಲ, full big update Holi celebration. Holi celebration ಅಂದರೆ ದಾವಣಗೆರೆ, ದಾವಣಗೆರೆ ಅಂದರೆ Holi celebration ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷ ರಾಮಣ್ಕೋ ಸರ್ಕಲಲ್ಲಿ ಆಗ್ತಾ ಇತ್ತು, ಇವಾಗ ಬೇರೆ ಕಡೆ ಆಗ್ತಾ ಇದೆ. ಅದೇ ಬಿಗ್ ಅಪ್ಡೇಟ್ ಏನು ಎತ್ತ ಏನು ಅಂತ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಗೈಸ್, ಇವಾಗ ಎಲ್ಲಿ davangere Holi celebration ಎಲ್ಲಿ ನಡೆಯುತ್ತೆ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಜಾಗ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸೊ ಗೈಸ್ ನೋಡಿದ್ರಲ್ಲ, ತುಂಬ ಡಿಸ್ಕಷನ್, ಡೀಪ್ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು. ಸೊ ಅಲ್ಲಿ ಸೆಲೆಬ್ರೇಷನ್ ಮಾಡಬೇಕು Holi celebration ಅಂತ, ರಾಮಣ್ಕ ಸರ್ಕಲ್ಲ, ಗುಂಡಿ ಸರ್ಕಲ್ಲ, ಜಯದೇವ್ ಸರ್ಕಲ್ಲ ಅಂತ. ಸೊ ಆಲ್ಮೋಸ್ಟ್ ಜಯದೇವ್ ಸರ್ಕಲಲ್ಲಿ ಆಗುವಂಥ ಎಲ್ಲ ಚಾನ್ಸಸ್ಗಳಿದ್ದಾವೆ, ಬಟ್ ಕ್ವಶನ್ ಮಾರ್ಕ್ ಇದೆ. ಸೊ ಇದೇ big update celebration, Holi celebration. ಹಾಗೆ ನೀವು ಕಮೆಂಟ್ ಮಾಡಿ ಹೇಳಿ ನಿಮಗೆ ಯಾವ ಸರ್ಕಲಲ್ಲಿ ಮಾಡಿದ್ರೆ ಇಷ್ಟ ಅಂತ. ಸೊ ಗೈಸ್, ಆಲ್ಮೋಸ್ಟ್ ಇದನ್ನು ಆಯೋಜನೆ ಮಾಡ್ತಾ ಇರೋರು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಸೊ ಅವ್ರ ಹತ್ರ ಒಂದು ಬೈಟ್ ತೊಗೊಳ್ತೀನಿ, ಆಯ್ತಾ? ತೊಗೊಂಡು ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಮಾಡ್ತಾರೆ ಎಲ್ಲಿ ನಡೆಯುತ್ತೆ ಅಂತ. ಅಲ್ಲಿ ತನಕ ಕ್ವಶನ್ ಮಾರ್ಕೇ ಇರಲಿ, ಬಟ್ ಆಲ್ಮೋಸ್ಟ್ ನನ್ನ ಪ್ರಕಾರ ಜಯದೇವ್ ಸರ್ಕಲಲ್ಲಿ ಆಗುತ್ತೆ ಅಂತ. ಸೊ ನಾನು ಬ್ರೇಕ್ ಮಾಡ್ತಾ ಇದ್ದೀನಿ ಬಿಗ್ ಅಪ್ಡೇಟ್ ದಾವಣಗೆರೆಯಲ್ಲಿ. ಬನ್ನಿ, ಇವಾಗ ಒಂದು ಪ್ರಮೋಷನ್ ವಿಡಿಯೋ ಇದೆ, ಅದನ್ನು ಮುಗಿಸ್ಕೊಂಡು ಬಂದ್ಬಿಟ್ಟು. ಸೊ ಗೈಸ್, ಇವಾಗ ನಿನ್ನೆ ಏನು ಹೋಲಿದು ಇನ್ಫಾರ್ಮೇಷನ್ ಕೊಟ್ಟರೆ ಅದ್ರ ನೆಕ್ಸ್ಟ್ ಡೇ ಇವತ್ತು ಮ್ಯಾರಥಾನ್ ನಡೀತಾ ಇದೆ. ಸೊ ಎರಡು ವಿಡಿಯೋನ ಮಿಕ್ಸ್ ಮಾಡಿ ಹಾಕ್ತೀನಿ. ಸೊ ಇವಾಗ ಮ್ಯಾರಥಾನ್ ನಡೀತಾ ಇದೆ, ನಮ್ಮ ದಾವಣಗೆರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಏನಿದ್ದಾರಲ್ಲ ಆಯೋಜಿಸಿದ್ದಾರೆ. ಸೊ ಮ್ಯಾರಥಾನ್ ನಡೀತಾ ಇದೆ, ಬನ್ನಿ ಅಲ್ಲಿ ಈಗ ಹೋಗ್ತೀನಿ. ಹಾಗೆ ಯಾವ್ಯಾವ ಥರ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ಅರ್ಲಿ ಮಾರ್ನಿಂಗ್ ಒಂದು ಆರು ಮುಕ್ಕಾಲು ಆಗಿದೆ, ಸ್ಟೇಡಿಯಮಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಬನ್ನಿ ಗೈಸ್, ಅಲ್ಲಿ ಸಿಗ್ತೀನಿ. ಗೈಸ್, ರೋಡ್ ನೋಡಿ ಏನು ಸಖತ್ತಿದೆ. ಹೋಗೊಳಗು.
ಇದು ಬ್ಯಾಂಕ್ ಜಾಬು ನಿಮ್ಗೆ ಕೊಡ್ತೀವಿ, ದುಡ್ಡು ನಿಮ್ಗೆ.
ಶಿಕ್ಷಣಗಳಿಗೆ ಮಾನ್ಯ I G P ಸಾಹೇಬರು ಉದ್ಘಾಟಿಸಿದ್ದಾರೆ. Thank you very much sir for inauguration this event sir. Thank you very much. ಏ ಬನ್ನಿ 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 ಬನ್ನಿ. ಅಯ್ಯ, ಈ ಕಡೆ ಒಂದು ರೋಡ್ ಹಾಕೊಂಡು ಇಲ್ಲಿ ಬರ್ಬೇಕು. ನೀವು ಡೈರೆಕ್ಟ್ ಆಗಿ ಎಂಟ್ರಿ ಆಗಂಗಿಲ್ಲ. ನಿಯಮವನ್ನ ಕರೆಕ್ಟ್ ಫಾಲೋ ಮಾಡಿ ಇಲ್ಲಿ ಬಂದು ಇಲ್ಲಿ ಎಂಡಿಂಗ್ ಆಗುತ್ತೆ. ನೀವು ಅದನ್ನ ಪಕ್ಕಾ ಫಾಲೋ ಮಾಡ್ಬೇಕು. ಇಲ್ಲ ಡೈರೆಕ್ಟ್ ಆಗಿ ಈ ತರ ಬಂದ್ರೆ ನೀವು ಎಸ್ಟೇಟ್ ಇಂದ ಬಂದು ಸೀದಾ ನೀವು ಡೆಂಟಲ್ ಕಾಲೇಜ್ ರೋಡ್ ಇಂದ ಗುಂಡಿ ಸರ್ಕಲ್, ಅರ್ಥ ಆಗ್ತಿದೆಯಲ್ಲ? ಗುಂಡಿ ಬೇಗ ಅಲ್ಲಿ ಟ್ರ್ಯಾಕ್ ಕ್ಲಿಯರ್ ಮಾಡಿ, ಅಲ್ಲೆಲ್ಲ ಆಟೋ ಕ್ಲೋಸ್ ಮಾಡಿ ದಯವಿಟ್ಟು.
ಟ್ರ್ಯಾಕ್ ಕ್ಲಿಯರ್ ಮಾಡಿ.
ಇದು ನಿಮ್ದೇ ಕಾರ್ಯ.
Ma'am
ನಾವು five K ten K police marathon ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಈ ಒಂದು ಸ್ಲೋಗನ್ ಅಡಿಯಲ್ಲಿ ಮಾಡಿದ್ವಿ. ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದಿದೆ. More than three thousand people participate ಮಾಡಿದ್ದಾರೆ. ನಾವು ಸೀನಿಯರ್ ಸಿಟಿಸನ್ಸ್ ಹಾಗೂ ವುಮೆನ್ಸ್ಗೆ ಕೂಡ ಸೆಪ್ರೇಟ್ ಕೆಟಗರಿ ಕೂಡ ಇಟ್ಟಿದ್ವಿ. ಸೊ ಎಲ್ಲರೂ ವೆದರು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಹ್ಞೂ
ತುಂಬ ಖುಷಿಯಿಂದ ಮಾರ್ನಿಂಗಿಂದನೇ ಬಂದು ಎಲ್ಲರಿಗೆ ಏರೋಬಿಕ್ಸ್ ಮಾಡಿದ್ರು. ಅದಾದಮೇಲೆ ನಾವು ಸೈಬರ್ ಅವೇರ್ನೆಸ್ ಡ್ಯಾನ್ಸ್ ಕೂಡ ಮಾಡಿದ್ವಿ. ಜನರು ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ. It shows that they are with the police and they are cooperating with the police. Thank you.
thank you
ಎರಡು ಯೂನಿವರ್ಸಿಟಿ ಮಕ್ಕಳು ಕಮ್ಮಿ ಬಂದ್ರು ಪರವಾಗಿಲ್ಲ, effective ಆಗಿ ಕೆಲಸ ಮಾಡಿದ್ರ.
sister, congratulation.
ಅಶೋಕ್ ಪಾಟೀಲ್ ಆಂಬ್ಯುಲೆನ್ಸ್ ಅಲ್ಲಿದ್ದಾರೆ, ದಯವಿಟ್ಟು ಬನ್ನಿ. ಎಲ್ಲಾರು ಕೂತ್ಕೊಂತಿರೋರು.
ಓ, ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. Thank you so much. Thank you ಇಡೀ ಟೀಮ್.
So guys, ನೋಡಿದ್ರಲ್ಲ ಯಾವ ಥರ ಇತ್ತು ಇದು, ತುಂಬಾ ಚೆನ್ನಾಗಿತ್ತು.
ಆರಂಭ ಆಗುತ್ತೆ ನಿಮ್ಮೆಲ್ಲರಿಗೂ ಸಹ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ.
ಎಂಡಿಂಗ್ ಎಲ್ಲಿ ಇರ್ಬೋದು ಹೇಳಿ?
ಸೊ ನಾನು ತುಂಬ ಖುಷಿ ಆಯಿತು, ಯಾಕೆಂದರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ ಅಥವಾ ಯೂಟ್ಯೂಬರ್ ಅಥವಾ ಎಲ್ರಿಗೂ ಕರೆದು ಒಂದು ಇನ್ವೈಟ್ ಮಾಡಿ ಈ ಥರದೊಂದು ಮಾಡಿ ಪ್ರಮೋಷನ್ ಮಾಡಿ ಅಂತ ಹೇಳಿದ್ರು.
ಕೊಂಡಜ್ಜಿ ಇಪ್ಪತ್ತು ಕಿಲೋಮೀಟರ್ ಓಟ ನಿಮ್ಗೆಲ್ಲರಿಗೂ.
ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮನ್ನ ಗುರುತಿಸಿ ಈ ಥರದೊಂದು ಕೆಲಸಕ್ಕೆ ನಮಗೆ ವಹಿಸಿದ್ರು. ಸೊ ನಾವು ಅದಕ್ಕೆ ತಕ್ಕಂಗೆ ನಾವು ಕೂಡ ಮಾಡಿದ್ವಿ, ತುಂಬಾ ಖುಷಿ ಆಯಿತು ಗೈಸ್.
ಒಬ್ರು ಪಿ ಟೀಚರ್ಸ್ ದಯವಿಟ್ಟು ಸರ್ಟಿಫಿಕೇಟ್ ಬೇರೆ ಹತ್ರ ಬನ್ನಿ.
ಆ ಥರ ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಸ್, ಒಳ್ಳೊಳ್ಳೆ ಕಂಟೆಂಟ್ ನನ್ನ ಬ್ಲಾಗಲ್ಲಿ ಹಾಕ್ತಾ ಇರ್ತೀನಿ.
ವೀರಂಗೌಡ ಅಣ್ಣಿಗೇರಿ, ನೀವು ಅದು ಕ್ಲಿಯರ್ ಮಾಡಿಸಿ ಆ ಕಡೆ ಹೋಗಿ, ಇಲ್ಲಿ ಹತ್ತು ಕಿಲೋಮೀಟರ್ ಬರ್ತಾರೆ
ಸೊ ನೀವೇನು ಮಾಡ್ತೀರಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋಸ್, ಒಳ್ಳೊಳ್ಳೆ ಕಂಟೆಂಟ್ನ ಕೊಡ್ತಾ ಇರ್ತೀನಿ.
ನೋಡಿ. ಅಲ್ಲಿ ಯಾರು ಟ್ರ್ಯಾಕ್
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you, signing off, bye, take care.
ಬನ್ನಿ, ಈ ಕಡೆ ಬರ್ರ.